ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ ಹೇಗಿದ್ದೀರಾ? ಆರಾಮಾಗಿದ್ದೀರಾ? ಸ್ನೇಹಿತರೆ, ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯಮಾಡಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಒತ್ತಿ. ಈ ರೀತಿ ಮಾಡೋದ್ರಿಂದ ನಾನು ಮಾಡುವಂಥ ಪ್ರತಿಯೊಂದು ಸುದ್ದಿಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಹಾಗೆ ನೋಡ್ಬೋದು. ನಾನು ಮಾಡೋದಂದ್ರೆ ಟೈಮ್ ಪಾಸ್ಗೆಲ್ಲ, ಹಾಗೆ ಒಂದು ಮನೋರಂಜನೆ ಸುದ್ದಿ ಅಲ್ಲ ಇದು. ನಾನು ಮಾಡೋದಲ್ಲ, ಪ್ರತಿಯೊಂದು ನಿಮ್ಮ ಆರೋಗ್ಯ ಬಗ್ಗೆ ಆಗ್ಬೋದು, ನಿಮಗೆ ಸರ್ಕಾರದ ಸೌಲಭ್ಯಗಳ ಬಗ್ಗೆ ಆಗ್ಬೋದು, ಸರ್ಕಾರಗಳು ಯಾರು ಕಳ್ಳತನ ಮಾಡ್ತಿದ್ದಾರೆ, ಯಾರು ಚೆನ್ನಾಗಿದ್ದಾರೆ ಅಂತ ಹೇಳೋಕ್ಕೆ ಸುದ್ದಿ ಮಾಡೋದು, ನೇರ ಸುದ್ದಿ, ದಿಟ್ಟ ಸುದ್ದಿ ಅಂತ ಹೇಳ್ತೀವಲ್ಲ, ಆ ಥರ ಮಾಡ್ತಾಯಿರ್ತೀನಿ. ಹಾಗಾಗಿ ಈ ವಿಡಿಯೋನಲ್ಲಿ ಸ್ನೇಹಿತರೆ, ನೀವು ಆಚೆ ಹೋದಾಗ ಏನೇನೋ ತಿಂಡಿಗಳು ತಿಂತಾ ಇರ್ತೀರ, ಅವು ಹೊಟ್ಟೆಗೆ ತುಂಬ ಸಮಸ್ಯೆ ಆಗುವಂಥ, ನಿಮ್ಮ ಆರೋಗ್ಯಕ್ಕೆ ಸಮಸ್ಯೆ ಆಗುವಂಥ ಪಾನಿಪುರಿ, ಗೋಬಿ ಅಂತೆ, ಮಸಾಲ ಪುರಿ ಅಂತೆ, ಈ ಬಂಡಿಗಳಲ್ಲಿ ಯಾವ್ಯಾವ ಎಣ್ಣೆ ಹಾಕಿ ಬಜ್ಜಿಗಳು ಏನೇನೋ ತಿಂತಿರ್ತೀರ. ಅವೆಲ್ಲ ನಿಮಗೆ ತಕ್ಷಣಕ್ಕೆ ತೊಂದರೆ ಆಗಿಲ್ಲ ಅಂದರೂ ಮುಂದಿನ ದಿನಗಳಲ್ಲಿ ನಿಧಾನ ಸ್ಲೋ ಪಾಯ್ಸನ್ ಅವೆಲ್ಲ. ಪ್ಲೀಸ್ ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ದಯಮಾಡಿ ಆ ಗೋಲ್ಕೊಪ್ಪ ಅಂತ ಬರುತ್ತೆ ನೋಡಿ, ಆ ರಾಜಸ್ಥಾನವ್ರು ಮಾಡೋದು, ಅದನ್ನು ಫಸ್ಟು ನಿಲ್ಲಿಸಿ ತಿನ್ನಬೇಡಿ, ದೊಡ್ಡ ಸಮಸ್ಯೆ ಇದೆ. ಅವರು ಲಾಟ್ ಆಫ್ ಮಾಡ್ತಾಯಿರ್ತಾರೆ ಆ ಪೂರಿಗಳು, ಕೈ ಕಾಲುಗಳಲ್ಲಿ ಇಟ್ಟು ಪ್ರೆಸ್ ಮಾಡ್ತಿರ್ತಾರೆ, ಬೆವರು ಕೈಗಳಲ್ಲಿ ಬರ್ತಾಯಿರ್ತಾರೆ, ಅದನ್ನು ಹಂಗೆ ಹಾಕ್ತಾರೆ. ಅಕಸ್ಮಾತು ಮೂಗಲ್ಲಿ ಸುರಿದ್ರೆ ಅದನ್ನು ಹಂಗೆ ಹಾಕ್ತಾರೆ. ಅರ್ಥ ಮಾಡ್ಕೊಳ್ಳಿ. ಅವ್ರು ರೆಡಿಮೇಡ್ಸ್ ತರ್ತಾರೆ, ಅವರೇನು ನೀಟಾಗಿ ಮಾಡಲ್ಲ. ನಿಮ್ಮ ಹೆಂಡತಿ ಮಕ್ಕಳು ಮನೆಯಲ್ಲಿ ಮಾಡ್ದಂಗೆ ಮಾಡಲ್ಲ ಅವರು, ಅರ್ಥ ಮಾಡ್ಕೊಳ್ಳಿ. ಇಲ್ಲ ನಿಮ್ಮ ತಾಯಿ ಮನೇಲಿ ಮಾಡ್ದಂಗೆ ಜೋಪಾನ ನೀಟಾಗಿ ಮಾಡಲ್ಲ. ಅದರಲ್ಲಿ ಮೂಗಲ್ಲಿ ಸುರಿದ್ರೂ ಹಾಕ್ತಾರೆ, ಬೆವರು ಬಂದರೂ ಹಾಕ್ತಾರೆ, ಕಾಲಲ್ಲಿ ಒಂದು ಇದು ಮಾಡ್ತಾರೆ. ಡೇಂಜರ್ ಅದು, ತೋ ಸ್ಲೋ ಪಾಯ್ಸನ್. ಹಾಗೆ ಗೋಬಿ ಅವೆಲ್ಲ ತಿನ್ನೋದು ಬಿಟ್ಬಿಡಿ, ಅನುಕೂಲಕರವಾದಂತಹ ತಿನ್ನಿ, ಫ್ರೂಟ್ಸ್ ತಿನ್ನಿ. ಸ್ನೇಹಿತರ, ಅದ್ರ ಜೊತೆಲಿ ಈ ವಿಡಿಯೋನಲ್ಲಿ ಹೇಳೋದೇನೆಂದರೆ, ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಖರ್ಜೂರ ತಿಂದರೆ ಕೆಲವು ತುಂಬ ಕಾಯಿಲೆಗಳು ಗುಣವಾಗುತ್ತದೆ ಸ್ನೇಹಿತರೆ. ತುಂಬ ತುಂಬ ಅದು ನಮ್ಮ ದೇಹಕ್ಕೆ ತುಂಬ ಶಕ್ತಿ ಕೊಡುವಂತಹ, ತುಂಬ ರೋಗಗಳಿಗೆ ನಿವಾರಣೆ ಆಗುವಂತಹ ತಿಂಡಿ ಇದು ಖರ್ಜೂರ. ಬೆಳಗ್ಗೆ ಹೊಟ್ಟೆ ಬರೀ ಹೊಟ್ಟೆಯಲ್ಲಿ ಒಂದು ಖರ್ಜೂರ ತಿನ್ನಿ, ಒಂದು ಅಥವಾ ಎರಡು. ಇದರಲ್ಲಿ ಏನಾಗಿರುತ್ತೆ ಅಂದರೆ ಫೈಬರ್ ಫೈಬರ್ ಐಟಮ್ಸ್ ತುಂಬ ಇರುತ್ತೆ, ಕ್ಯಾಲ್ಸಿಯಂ ಜಾಸ್ತಿ ಇರುತ್ತೆ, ಮೆಗ್ನೀಷಿಯಮ್ ಇರುತ್ತೆ, ಪೊಟ್ಯಾಷಿಯಮ್ ಇರುತ್ತೆ, ವಿಟಮಿನ್ ಬಿ ಸಿಕ್ಸ್ ಇರುತ್ತೆ, ಮತ್ತು ಕಬ್ಬಿಣವು ದೇಹವು ಅನೇಕ ರೋಗಗಳಿಂದ ರಕ್ಷಿಸುತ್ತದೆ. ಒಂದು ಖರ್ಜೂರವು ಇಪ್ಪತ್ತ್ಮೂರು ಕ್ಯಾಲೋರಿಗಳನ್ನು ಹೊಂದಿರುತ್ತದೆ ಸ್ನೇಹಿತರೆ. ಆದ್ದರಿಂದ ಗ್ಲೂಕೋಸ್ ಮತ್ತು ಫ್ಲೋರೈಸ್ ಸಮೃದ್ಧವಾಗಿರುವ ಖರ್ಜೂರವು ಮಧುಮೇಹಕ್ಕೂ ಕೂಡ ಸಹಾಯವಾಗ್ತದೆ. ಯಾರಿಗಾದರೂ ಮಧುಮೇಹದಿಂದ ತುಂಬಾ ಒದ್ದಾಡ್ತಿದ್ದರೆ ಅದಕ್ಕೆ ತುಂಬಾ ಉಪಯೋಗ ಆಗುತ್ತದೆ ಈ ಖರ್ಜೂರ ತಿನ್ನೋದ್ರಿಂದ. ಮತ್ತು ಇನ್ನೊಂದು ಇಂಪಾರ್ಟೆಂಟ್, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಸ್ನೇಹಿತರೆ. ಎಷ್ಟೋ ಜನರಲ್ಲಿ ಒಂದು ಮೂವತ್ತು ವರ್ಷ ದಾಟಿದೆ ಅಂದರೆ ರೋಗ ನಿರೋಧಕ ಶಕ್ತಿ ತುಂಬಾ ಕಡಿಮೆ ಆಗ್ತಾ ಇರುತ್ತೆ ದೇಹದಲ್ಲಿ. ಹಾಗಾಗಿ ಈ ಖರ್ಜೂರ ದಿನಕ್ಕೆ ಒಂದು ಬರೀ ಹೊಟ್ಟೆಯಲ್ಲಿ ತಿನ್ನೋ ತಿನ್ನೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಬೆಳಗ್ಗೆ ಕಾಟಿ ಖಾಲಿ ಹೊಟ್ಟೆಯಲ್ಲಿ ಖರ್ಜೂರವನ್ನು ತಿನ್ನೋದ್ರಿಂದ ನಿಮಗೆ ಯಾವ ಪ್ರಯೋಜನಗಳನ್ನು ಸಿಗುತ್ತದೆ ಎಂಬುದನ್ನು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ.
ಇದೆಲ್ಲ ಏನು ಹೇಳಿದ್ದೀನೋ ನಿರ್ಲಕ್ಷ್ಯ ಮಾಡಬೇಡಿ. ಮತ್ತು ತ್ವರಿತ ಶಕ್ತಿಯನ್ನು ನೀಡುತ್ತದೆ. ಖರ್ಜೂರದಲ್ಲಿ ಗ್ಲೂಕೋಸ್, ಪ್ರೋಟೋಸೆಸ್ ಮತ್ತು ಸುಕ್ರೋಸ್ ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬರುತ್ತದೆ. ಆದ್ದರಿಂದ ತ್ವರಿತ ಶಕ್ತಿಗಾಗಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಖರ್ಜೂರವನ್ನು ಸೇವಿಸಿ. ಎರಡರಿಂದ ನಾಲ್ಕು ಖರ್ಜೂರಗಳನ್ನು ತಿನ್ನೋದರಿಂದ ತ್ವರಿತ ಶಕ್ತಿ ದೊರೆಯುತ್ತದೆ ಸ್ನೇಹಿತರೆ. ಹಾಗಾಗಿ ನೀವು ಅಷ್ಟೇ ಅಂತಲ್ಲ, ಯಾವುದೇ ಕಾರಣಕ್ಕೂ ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವುದರ ಹೆಚ್ಚಿಸುತ್ತದೆ ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಖರ್ಜೂರವನ್ನು ತಿನ್ನೋದರಿಂದ. ಹಾಗಾಗಿ ಯಾಕಂತ ಹೇಳಿದ್ರೆ ಏನೇನೋ ಹೊಸ ಹೊಸ ಏನು ಬಂದರೂ ತಿಂತಾ ಇರ್ತೀರ. ರೋಗ ನಿರೋಧಕ ಶಕ್ತಿ ಯಾವ ರೀತಿ ಇದು ಹೆಚ್ಚಿಸುತ್ತೆ ಅಂತಂದರೆ, ಇದರಲ್ಲಿ ಕ್ಯಾಲ್ಸಿಯಂ ಪ್ರಮಾಣ ಜಾಸ್ತಿ ಇರುತ್ತೆ, ಕಬ್ಬಿನ ಅಂಶ ಇರುತ್ತೆ, ವಿಟಮಿನ್ಗಳು ಇರುತ್ತೆ, ಬ್ಯಾಕ್ಟೋರಿಯಾ ಬ್ಯಾಕ್ಟೀರಿಯಾ ವಿರೋಧಿ ಆಂಟಿ ಆಕ್ಸಿಡೆಂಟ್ಗಳಂತಹ ಗುಣಲಕ್ಷಣಗಳು ದುರ್ಬಲ ನಿರೋ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತದೆ. ಇದು ಯಾವ ಹೊಸ ಹೊಸ ಬ್ಯಾಕ್ಟೀರಿಯಾಗಳೆಲ್ಲ ನಮ್ಮನ್ನು ಬೇಗ ಅಟ್ಯಾಕ್ ಆಗದಂತೆ ಈ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು ಈ ಖರ್ಜೂರ, ಬರೀ ಹೊಟ್ಟೆಯಲ್ಲಿ ಖರ್ಜೂರ ತಿನ್ನೋದರಿಂದ ತುಂಬಾ ಉಪಯೋಗ ಆಗುತ್ತದೆ. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ದೇಹದಲ್ಲಿ ಏನೇ ಇರಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರಬೇಕು. ಮತ್ತು ಮೂಳೆಗಳನ್ನು ಬಲಪಡಿಸುತ್ತದೆ. ತಾಮ್ರ, ಸೆಲೆನಿಯಂ ಮತ್ತು ಮ್ಯಾಗ್ನೀಷಿಯಂ ಖರ್ಜೂರದಲ್ಲಿ ಹೇರಳವಾಗಿ ಕಂಡು ಕಂಡುಬರುತ್ತದೆ. ಇದರಲ್ಲಿ ತುಂಬ ಜಾಸ್ತಿ ಏನೇನು ನಮ್ಮ ಐಟಮ್ಸ್ ಇದ್ದಾವೆ ಈ ಖರ್ಜೂರದಲ್ಲಿ ಅಂದರೆ, ತಾಮ್ರ ಇದೆ, ಸೆಲೆನಿಯಂ ಇದೆ ಮತ್ತು ಮ್ಯಾಗ್ನೀಷಿಯಂ ಖರ್ಜೂರದಲ್ಲಿ ಹೇರಳವಾಗಿ ಇರೋದರಿಂದ ಇದು ದುರ್ಬಲ ಮೂಳೆಗಳನ್ನು ಬಲಪಡಿಸುತ್ತದೆ. ಇದರಲ್ಲಿರುವ ವಿಟಮಿನ್ ಕೆ ರಕ್ತ ದಪ್ಪ ಆಗೋದನ್ನು ತಡೆಯುತ್ತದೆ. ನೋಡಿ, ಇದು ಕೂಡ very very important. Vitamin K ಇದೆಯಲ್ವಾ, ಇದು ಏನಾಗುತ್ತೆ ಅಂದರೆ ರಕ್ತ ದಪ್ಪ ಆಗಿ ಒಂಥರ ವಿಚಿತ್ರ ವಿಚಿತ್ರ ಕಾಯಿಲೆಗಳು ದೇಹದಲ್ಲಿ ಬರ್ತಾ ಇರ್ತವೆ, ಅದನ್ನು ತಡೆಗಟ್ಟುತ್ತದೆ. ಯಾವುದು? ವಿಟಮಿನ್ ಕೆ ಹೊಂದಿರುವಂತಹ ನಮ್ಮ ಈ ಖರ್ಜೂರ. ಹಾಗಾಗಿ ಇದನ್ನು ಈ ಖರ್ಜೂರ ತಿನ್ನೋದ್ರಿಂದ ತುಂಬ ಇಂಪಾರ್ಟೆಂಟು. ಮತ್ತು ಮೂಳೆಗಳ ಚಯಾಪಚಯ ಕ್ರಿಯೆಗಳಲ್ಲಿ ಸಹಾಯ ಮಾಡುತ್ತದೆ. ಈ ಮೂಳೆಗಳಲ್ಲಿ ಸ್ವಲ್ಪ ಬೋನ್ಸ್ ಲಾಸ್ ಅಂತೀರಲ್ಲ, ಮೂಳೆಗಳಲ್ಲಿ ಸಾರು ಕ್ಯಾಲ್ಸಿಯಂ ಸ್ವಲ್ಪ ಕಡಿಮೆ ಆದರೆ ಸಾಕು, ಸ್ವಲ್ಪ ಟಕ್ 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 ಅಂತ ನಡೀತಾ ಇದ್ದರೆ ಸೌಂಡ್ ಬರುತ್ತೆ ಕೆಲವ್ರಿಗೆ, ಅಬ್ಸರ್ವ್ ಮಾಡಿ ಬೇಕಾದ್ರೆ. ಅಂಥ ಸಂದರ್ಭದಲ್ಲಿ ಖರ್ಜೂರ ತಿನ್ನೋದು ಶುರು ಮಾಡಿ. ನೀವು ನೋಡಿ, ನಡೀರಿ ಬೆಳಗ್ಗೆ ಎಲ್ಲ ಸಾಯಂಕಾಲ ಡಿಸೆಂಟ್ ಇರೋ ಸಮಯದಲ್ಲಿ ಏನಾಗುತ್ತೆ ಅಂದರೆ ಮೂಳೆಗಳಲ್ಲಿ ಜಾಯಿಂಟ್ಗಳು ಟಕ್ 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 ಅಂತ ಬರ್ತಾ ಇರುತ್ತೆ. ಅಂಥ ಸ ಅಂಥವುದನ್ನು ಕೂಡ ಇದು ಗಟ್ಟಿಪಡಿಸುತ್ತದೆ ಖರ್ಜೂರ ತಿನ್ನೋದ್ರಿಂದ. ಮತ್ತು ಇನ್ನೊಂದು, ಇದು ಮಹಿಳೆಯರಿಗೆ ಸಮ ಅರ್ಥ ಆಗೋ ರೀತಿಯಲ್ಲಿ ಏನಂತ ಹೇಳಿದ್ರೆ, ಈ ಖರ್ಜೂರ ತಿನ್ನೋದ್ರಿಂದ ಮಹಿಳೆಯರು ಮಹಿಳೆಯರಿಗೆ ಕೂಡ ತುಂಬ ಉಪಯೋಗ ಆಗುತ್ತದೆ. ಅದೇನಂತ ಹೇಳಿದ್ರೆ, ಪೀರಿಯಡ್ಸ್ನಲ್ಲಿ ಪ್ರಯೋಜನಕಾರಿ, ಅಂದರೆ ಪೀರಿಯಡ್ಸ್ ಸಮಯದಲ್ಲಿ ತೀವ್ರವಾದ ನೋವಿನಿಂದ ಬಳಲುತ್ತಿರುವ ಮಹಿಳೆಯರಿಗೆ ತುಂಬ ಇದು ಅಂತಹ ಸ ಘಟನೆಗಳು ನಡೆಯದಂತೆ ತಮ್ಮ ಆಹಾರದಲ್ಲಿ ಖರ್ಜೂರವನ್ನು ಇವರು ಸೇವಿಸಬೇಕು.
ಒಣಗಿದ ಖರ್ಜೂರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಾರ್ಬೋಹೈಡ್ರೇಟ್ ಮತ್ತು ಫೈಬರ್ ಇರೋದರಿಂದ ಇವರಿಗೆ ಪೀರಿಯಡ್ ಸಮಯದಲ್ಲಿ ಏನು ತೀವ್ರವಾದ ನೋವು ಇರುತ್ತದೆ ಮಹಿಳೆಯರಿಗೆ, ಆ ಅದನ್ನು ಆ ತೊಂದರೆಯಿಂದ ನಿವಾರಣೆ ಆಗ್ಬೋದು ಖರ್ಜೂರ ತಿನ್ನೋದ್ರಿಂದ. ಹಾಗಾಗಿ ನಾಳೆಯಿಂದನೇ ಶುರು ಮಾಡಿ. ಓ ಆಚೆ ಹೋಗ್ತೀರಾ, ಒಂದು ಕಾಲು ಕೆ ಜಿನೋ ಇನ್ನೂರು ಗ್ರಾಮು ನೂರು ಗ್ರಾಮು ಒಂದು ಕೆ ಜಿನೋ ಐದು ಕೆ ಜಿನೋ ತಂದು ಇಟ್ಕೊಳ್ಳಿ. ಬೆಳಗ್ಗೆ ಬರೀ ಹೊಟ್ಟೆಯಲ್ಲಿ ನೀವು ತಿನ್ನಿ. ನಿಮ್ಮಮ್ಮ ಯಾರಿದ್ದಾರೆ ಮನೆಯಲ್ಲಿ, ಅಪ್ಪ ಅಮ್ಮ, ಅವ್ರಿಗೆ ಗಟ್ಟಿ ಇರೋದ್ರಿಂದ ತಿನ್ನೋಕ್ಕಾಗದೇ ಇರೋ ಅಂಥ ಸಂದರ್ಭದಲ್ಲಿ ರಾತ್ರಿ ಹೊತ್ತು ನೀರಲ್ಲಿ ಹಾಕಿಬಿಟ್ಟು ಬೆಳಗ್ಗೆ ಬರೀ ಹೊಟ್ಟೆಯಲ್ಲಿ ತಿನ್ನಿ. ಈ ಈ ರೀತಿ ತಿನ್ನೋದ್ರಿಂದ ಇಷ್ಟೆಲ್ಲ ಸೌಲಭ್ಯಗಳಿದ್ದಾವೆ. ಹಾಗಾಗಿ ಅರ್ಥ ಆಯ್ತಲ್ವ? ಯಾವುದಂದರೆ ಅದು ಸುಮ್ಮನೆ ಹಣ ಕೊಟ್ಟು ಏನೇನೋ ತಿಂದು ಅದನ್ನು ನಮ್ಮ ದೇಹದಲ್ಲಿ ಕಲ್ಮಶಗಳಾಗಿ ಅನಾರೋಗ್ಯ ಆಗೋದ್ರನ್ನು ನಿಲ್ಲಿಸಿ ಉಪಯೋಗ ಆಗೋದನ್ನು ಬಳಸ್ಕೊಳ್ಳಿ. ಮತ್ತು ಫ್ರೂಟ್ಸ್, ಯಾವುದೇ ರೀತಿಯ ಫ್ರೂಟ್ಸ್ ಬಳಸಿ, ಅದು ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ನೋಡಿದ್ರೆ ಖರ್ಜೂರದಲ್ಲಿ ಇಷ್ಟೊಂದು ಲಾಭಗಳಿದ್ದಾವೆ. ಹಾಗಾಗಿ ಯಾಕೆ ತಿನ್ನಬಾರ್ದು, ಯಾಕೆ ವೇಸ್ಟ್ ಮಾಡ್ಕೋಬೇಕು ಅಲ್ವಾ? ಹಾಗೆ ನಾಳೆಯಿಂದನೇ ಖರ್ಜೂರ ತಿನ್ನೋದು ಮಾಡಿ. ಬರೀ ಹೊಟ್ಟೆಯಲ್ಲಿ ತುಂಬ ಇಷ್ಟೊಂದು ಉಪಯೋಗಗಳಿದ್ದಾವೆ. ಈ ವಿಷಯವನ್ನು ತಮ್ಮ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ. ಪಾಪ ಅವರೆಲ್ಲ ನೀವು ಮಾತ್ರ ತಿಂದು ಕ್ಯಾಲ್ಸಿಯಂ ಸ್ಟ್ರಾಂಗ್ ಮಾಡಿಕೊಂಡು ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡಿಕೊಂಡು ಆ್ಯಕ್ಟಿವ್ ಆಗಿರಬೇಕು ಅಂತ ಹೇಳಿ ಚೆನ್ನಾಗಿರೋದು. ಅದರಲ್ಲಿ ಮಹಿಳೆಯರು ಈ ಪೀರಿಯಡ್ ಸಮಯದಲ್ಲಿ ತುಂಬ ಸಮಸ್ಯೆಗಳು ಬರ್ತಾವಂತೆ, ಅಂಥವ್ರಿಗೆಲ್ಲ ತುಂಬ ಉಪಯೋಗ ಆಗುತ್ತೆ. ಅಂದರೆ ಮಹಿಳೆಯರು ಯಾರ್ಯಾರು ನೋಡ್ತಿದ್ದೀರೋ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ, ಬಂಧುಗಳಿಗೆ ಎಲ್ಲರಿಗೂ ಶೇರ್ ಮಾಡಿ. ಇದರಲ್ಲಿ ತುಂಬ ಉಪಯೋಗವಾದಂತಹ, ನಮ್ಮ ದೇಹಕ್ಕೆ ಉಪಯೋಗ ಆದಂತಹ ಕೆಲವೊಂದು ಪ ವಿಟಮಿನ್ಸ್ಗಳು, ಕಾರ್ಬೋಹೈಡ್ರೇಟ್ಸು ಪ್ರತಿಯೊಂದು ಇದ್ದಾವೆ ಈ ಖರ್ಜೂರದಲ್ಲಿ. ಹಾಗಾಗಿ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.